Hello, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸ ಮಡಿಕೆಗಳನ್ನ ನಾವು ತೊಗೊಬಂದರೆ ಯಾವ ಥರ ಅದನ್ನು ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಷನ್ ಬೆಲ್ ಇರುತ್ತೆ ಅದನ್ನು ಕ್ಲಿಕ್ ಮಾಡಿ. ಈಗ ಕೆಲವರಿಗೆ ಮಡಿಕೆನಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕಂತ ಆಸೆ ಇರುತ್ತೆ, ಆದರೆ ಅವ್ರಿಗೆ ಭಯನೂ ಇರುತ್ತೆ ಎಲ್ಲಿ ಮಡಿಕೆನಲ್ಲಿ ಅಡುಗೆ ಮಾಡುವಾಗ ಮಡಿಕೆ ಒಡೆದೋಗ್ಬಿಟ್ರೆ ಅಂತ. ಸೊ ಭಯ ಪಡಬೇಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸ ಮಡಿಕೆಗಳನ್ನ ತಂದಾಗ ಹೇಗೆ ಅದನ್ನು ಸೀಸನಿಂಗ್ ಮಾಡಿ ಅದರಲ್ಲಿ ಯಾವ ಥರ ಅಡುಗೆ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಷನ್ ಬೆಲ್ ಇರುತ್ತೆ ಅದನ್ನು ಕ್ಲಿಕ್ ಮಾಡಿ. ಆಗ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಎಲ್ಲ ವೀಡಿಯೋಸ್ನು ನೋಡ್ಬೋದು. ನಾನು ಇವಾಗ ಮಡಿಕೆ ತಂದಿರೋದು ತೋರಿಸ್ತೀನಿ, ಹಾಗೆ ಅದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಹಾಗೆ ಇದು ಮೊಳಕೆ ಕಟ್ಟಿದ್ದೆ ಕಾಳು, ನೋಡೋಣ ಹೇಗೆ ಬಂದಿದೆ ಅಂತ. ನೀವೀಗ ಪಾತ್ರೆಯಲ್ಲಿ ಕಾಳನ್ನ ನೆನೆ ಹಾಕಿ ಹಾಗೆ ಮೊಳಕೆ ಬರಲಿ ಅಂತ ಬಿಟ್ಟರೆ ಅದು ಮೊಳಕೆ ಬರೋದಕ್ಕೂ ಈ ಥರ ಬಟ್ಟೆನಲ್ಲಿ ಮೊಳಕೆ ಕಟ್ಟಿಡೋದಕ್ಕೂ ಸಖತ್ತು ಡಿಫ್ರೆನ್ಸ್ ಇದೆ. ನೀವು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಳುಗಳು ಮೊಳಕೆ ಬಂದಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಕಾಳು. ಇದು ಹೀಗೆ ಇರಲಿ. ನಾನು ಇಲ್ಲಿ ಈ ಥರ ಕಾಳುಗಳನ್ನ ನೆನೆ ಹಾಕ್ಬಿಟ್ಟು ಅದಾದಮೇಲೆ ಬಟ್ಟೆನಲ್ಲಿ ಈ ಥರ ಕಟ್ಟಿ ಹೀಗೆ ಇಲ್ಲಿ ಸುಮ್ಮನೆ ಹೀಗೆ ಕಟ್ಟಿ ಬಿಟ್ಬಿಡ್ತೀನಿ. ಅದು ಆರಾಮಾಗಿ ಮೊಳಕೆ ಬಂದಿರುತ್ತೆ. ಸೊ ಯೂಸ್ ಮಾಡುವಾಗ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದು ಹಾಲಿಂದು ಮಡಕೆ, ಇದರಲ್ಲೇ ನಾನು ಹಾಲು ಕಾಯಿಸೋದು ಯಾವಾಗಲೂ. ಮೊಸರು ಎಪ್ಪಾಕೋದಕ್ಕೆ ಒಂದು ಮಡಕೆ ಬೇಕಿತ್ತು, ನನಗೆ ಬ್ಲ್ಯಾಕ್ ಕಲರ್ ಮಡಕೆ ಸಿಗಲಿಲ್ಲ, ಹಾಗಾಗಿ ನಾನು ಈ ಥರದ್ದೇ ತೊಗೊಬಂದಿದ್ದೀನಿ. ಇದೆರಡರಲ್ಲಿ ಯಾವ್ದಾದ್ರು ಒಂದು ನಾನು ಮೊಸರು ಹಾಕೋದಕ್ಕೆ ಯೂಸ್ ಮಾಡ್ತೀನಿ. ಹಾಗೆ ಇದು ಬಂದಿದೆ ಅಲ್ವಾ, ಇದು ಬಂದು ನನ್ನ ಮಗಳು ಬಂದಿದ್ದಕ್ಕೆ ಮಗಳಿಗೆ ಫ್ರೀಯಾಗಿ ಇದನ್ನು ಕೊಟ್ಟರು ಅವರು ಆಂಟಿ. ಇದು ಚಿಕ್ಕದಾಗಿದೆ, ಏನಾದ್ರು ಕ್ರಾಫ್ಟ್ ಮಾಡ್ಬೋದು ಇದರಲ್ಲಿ, ಈ ಥರ ಇದೆ ಇದು. ಹೊಸ ಮಡಕೆಗಳನ್ನ ತೊಗೊಬಂದಾಗ ಫಸ್ಟು ನಾವು ಒಂದು ದೊಡ್ಡ ಟಬ್ಬಲ್ಲಿ ನೀರನ್ನ ತುಂಬಿಟ್ಟು ಅದರೊಳಗಡೆ ಹೊಸ ಮಡಕೆಗಳನ್ನ ಹಾಕಿ ಒಂದು ನೈಟ್ ಪೂರ್ತಿ ನೆನೆಯೋದಕ್ಕೆ ಬಿಡಬೇಕು. ಒಂದು ನೈಟ್ ಆದಮೇಲೆ ಮಾರನೇ ಬೆಳಗ್ಗೆ ಅದನ್ನು ನೀರಿಂದ ತೆಗಿಬೇಕು.
ಇದು ಮಡಕೆನ ನೀರಿಂದ ತೆಗ್ದಾದ್ಮೇಲೆ ನೀರೆಲ್ಲ ಡ್ರೈ ಮಾಡಬೇಕು. ನೀರೆಲ್ಲ ಡ್ರೈ ಮಾಡಿ ಆದಮೇಲೆ ಇದಕ್ಕೆ ಅಡುಗೆ ಎಣ್ಣೆನ ಹಚ್ಚಬೇಕು. ಅಡುಗೆ ಎಣ್ಣೆ ಅಂದರೆ ನೀವು ಯಾವುದಾದ್ರೂ ಸರಿ, ಏನು ಅಡುಗೆಗೆ ಯೂಸ್ ಮಾಡ್ತಿರೋ ಆಯಿಲು, ಆ ಆಯಿಲ್ನ ಅಪ್ಲೈ ಮಾಡಿದ್ರೆ ಆಯಿತು. ಪೂರ್ತಿ ಮಡಕೆಗೆಲ್ಲ ಅಪ್ಲೈ ಮಾಡಬೇಕು. ಸ್ವಲ್ಪ ನೀರಿತ್ತು, ಅದನ್ನು ನಾನು ಡ್ರೈ ಮಾಡ್ಕೋತಾ ಇದ್ದೀನಿ ಟಿಶ್ಯೂನಲ್ಲಿ. ನೋಡಿ, ಈ ಥರ ನೀಟಾಗಿ ಎಣ್ಣೆನ ಅಪ್ಲೈ ಮಾಡಬೇಕು. ಯೂಸ್ಡ್ ಆಯಿಲ್ ಇತ್ತು, ಅದನ್ನೇ ನಾನು ಹಚ್ತಾ ಇದ್ದೀನಿ. ಕನ್ಫ್ಯೂಸ್ ಆಗಿಬಿಡಿ, ಏನಿದು ಆಯಿಲ್ ರೆಡ್ ಕಲರ್ ಇದೆ ಅಂತ ಹೇಳಿ. ಇದು ಇವಾಗ ಪೂರ್ತಿ ಆಯಿಲೆಲ್ಲ ಹಚ್ಚಾಗಿದೆ. ಇದನ್ನು ನಾನು ನೈಟ್ ಟೈಮ್ ಅಪ್ಲೈ ಮಾಡಿದ್ದೀನಿ. ಸೊ ಓವರ್ ನೈಟ್ ಪೂರ್ತಿ ಇದು ಎಣ್ಣೆಯಲ್ಲಿ ನೆನಿಬೇಕು ಚೆನ್ನಾಗಿ. ಸೊ ಆವಾಗ ಅಡುಗೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಇದು. ಇದನ್ನು ನಾನು ರಾತ್ರಿ ಪೂರ್ತಿ ಹೀಗೆ ನೆನೆಯಕ್ಕೆ ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಅದನ್ನು ನಾರ್ಮಲ್ ಪಾತ್ರೆ ತೊಳಿತೀರಲ್ಲ, ಅದೇ ಥರ ವಾಶ್ ಮಾಡಬೇಕು. ವಾಶ್ ಮಾಡಾದಮೇಲೆ ಇದೆರಡಕ್ಕೂ ನಾನು ನೀರು ತುಂಬಿಟ್ಟಿದ್ದೀನಿ ನೋಡಿ. ನೀರು ಚೆನ್ನಾಗಿ ಕುದಿಬೇಕು. ಕುದಿಯುವಾಗ ಅಥವಾ ಕುದಿಯೋದಕ್ಕಿಂತ ಮುಂಚೆನೇ ಸ್ವಲ್ಪ ಉಪ್ಪು ಹಾಕಬೇಕು. ಅದರಲ್ಲಿ ಏನಾದ್ರೂ ಧೂಳು ಗಲೀಜು ಏನಾದರೂ ಇತ್ತು ಅಂತ ಅಂದರೆ ಅದೆಲ್ಲ ಆಚೆ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಉಪ್ಪು ಹಾಕ್ಬಿಟ್ಟು ನೀರು ಕುದಿಸ್ತೀನಿ ನಾನು. ಸೊ ಈ ಥರ ಚೆನ್ನಾಗಿ ನೀರೆಲ್ಲ ಕುದ್ದಾದಮೇಲೆ ನೀರನ್ನ ಚೆಲ್ಲಿ ಮತ್ತೆ ಇನ್ನೊಂದು ಸಲ ಸೋಪ್ ಹಾಕಿ ನೀಟಾಗಿ ಪಾತ್ರೆ ಯಾವ ಥರ ವಾಶ್ ಮಾಡ್ತೀರಾ ಹಾಗೆ ವಾಶ್ ಮಾಡಿಬಿಟ್ಟು ನಾರ್ಮಲ್ ಅಡುಗೆ ಮಾಡಬೇಕು. ಫ್ಲೇಮ್ ಬಂದು ತುಂಬಾ ಕಮ್ಮಿ ಫ್ಲೇಮ್ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಅಡುಗೆ ಮಾಡಬೇಡಿ. ಯಾಕಂದರೆ ಫಸ್ಟ್ ಟೈಮ್ ಅಡುಗೆ ಮಾಡೋದ್ರಿಂದ ಸ್ವಲ್ಪ ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ಅಡುಗೆ ಮಾಡಬೇಕು. ಈಗ ಮಡಕೆಗೆ ಎಣ್ಣೆ ಎಲ್ಲ ಹಾಕಿ ಅಡುಗೆ ಮಾಡ್ತೀವಿ ಅಲ್ವಾ, ಆವಾಗ ಎಣ್ಣೆನ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕಾಯಿಸಿದಾಗ ಮಡಕೆ ಹೊಡೆದೋಗ್ಬಿಡುತ್ತೆ. ಸೊ ಆವಾಗ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಕಮ್ಮಿ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಕಾಯ್ತಿದ್ದಂಗೆ ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ನೀವು ಅಡುಗೆ ಮಾಡಬೇಕು. ಆವಾಗ ಮಡಕೆ ಒಡೆದೋಗೋದಿಲ್ಲ. ಇಷ್ಟೇನೆ ನಾನು ಒಂದ್ರಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ, ಒಂದ್ರಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಹೀಗೆ ನಾನು ನಾರ್ಮಲಾಗಿ ನೀವು ಏನು ಬೇಕಾದರೂ ಅಡುಗೆ ಮಾಡ್ಬೋದು ಮಡಕೆನಲ್ಲಿ. ಅನ್ನ, ಸಾಂಬಾರು, ಹಾಲು ಕಾಯಿಸೋದು, ಮೊಸರು ಹೆಪ್ಪಾಕಿಡೋದು, ಏನು ಬೇಕಾದರೂ ಮಾಡ್ಬೋದು.